ಅಲ್ಲ ಇರಮ್ಮ, ನಮ್ಗೆಲ್ಲ ತಿಳಿದಿರ ಅದೆಷ್ಟು ಬೇರೆ ಆಸ್ಪತ್ರೆಗೆ ಹಾಕು ಹಾಕೊಂಡು ಇಟ್ಬಿಟ್ಟಿದ್ಯಾ? ನಮ್ಕನ ಒಂದು ಮಾತು ಹೇಳ್ಬೇಕು ತಾನೇ ನೀನು? ಅಯ್ಯೋ ಪಾರಕ್ಕ, ಅರ್ಜೆಂಟು, ನಂಗೇನು ದಿಕ್ಕೇ ತೋಚಿಲ್ಲ. ಇವಳು ಬೇರೆ ಕಾಲೇಜ್ಗೆ ಹೋಗ್ತಾ ಇದ್ಲು. ಹಾಂ, ಆ ಝಾನ್ಸಿಗೆ ಹೋಗಕ್ಕೆ ಬಂದ್ಲು ಗುಂಡಕ್ಕನ ಮಗಳು. ಈ ಅಪ್ಪನ ಇದಕ್ಕಿದ್ದಂಗೆ ಎದೆ ನೋವು ಎದೆ ನೋವು ಅಂತವನೆ. ಅದು ಯಾವುದೋ ಒಂದು ಆಟೋ ಸಿಕ್ತು, ಹಾಕೊಂಡು ಹಾಸ್ಪಿಟ್ಲಿಗೆ ಹೋದ್ನಕ್ಕ. ಅಲ್ಲಿ ಬೆಡ್ಡೇ ಇಲ್ಲಕ್ಕೋ, ಯಾವುದೋ ಒಂದು ಬಟ್ಟೆ ಕೊಟ್ಟಿದ್ರು ಹಳೆ ಬಟ್ಟೆ, ಅದ್ರ ಮೇಲೆ ಮಲಗಿಸ್ರಿ, ಇಲ್ಲಿ ಟ್ರೀಟ್ಮೆಂಟ್ ಆಗಲ್ಲ, ನೀವು ದೊಡ್ಡ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ಬೇಕು ಅಂತಾರೆ. ನಾವು ಏನು ಮಾಡೋದು? ನಮ್ಕ ಗುಂಡಮ್ಮನ ಮಗಳು ಝಾನ್ಸಿ ಅಂದ್ಲು, ಪವಿವರ ಅಪ್ಪನ್ಕ ಜಾಸ್ತಿ ಚೆನ್ನಾಗಿಲ್ಲ, ಹಾಸ್ಪಿಟ್ಲಿಗೆ ಹಾಕೊಂಡು ಹೋದ್ರು ಅಂತ. ಆಮೇಲೆ ನಾವೆಲ್ಲನೂ ಆ ಊರಾಗಿನ ಆಸ್ಪತ್ರೆ ಹತ್ರಕ್ಕೆ ಹೋದ್ರೆ ಅಲ್ಲಿ ಡಾಕ್ಟ್ರನ್ನ ಕೇಳಿದ್ರೆ ಇಲ್ಲ ಅವ್ರಿಗೆ ಹಾರ್ಟ್ ಅಟ್ಯಾಕ್ ಆಗೈತೆ, ಬೆಂಗಳೂರು ಹಾಸ್ಪಿಟ್ಲ್ಗೆ ಹಾಕೊಂಡು ಹೋದ್ರು ಅಂತಂದ್ರು. ಆ ಬೆಂಗಳೂರು ನಾವು ನೋಡಿದ್ರೆ ತಾನೇ, ಆ ಯಾವ ಹಾಸ್ಪಿಟ್ಲ್ಗಳು ಏನೋ ನಮ್ಗೆ ಏನು ದಿಕ್ಕೇ ತೋಚಿಲ್ಲ ಇರಕ್ಕೋ. ಪವಿನ ಅವ್ರ ಅಣ್ಣ ಮನೆಗೆ ಕಳ್ಸಿದ್ನಿ ನಿರ್ಮಲಾ, ಅವ್ನು ಬರಲ್ಲ ಅನ್ನಂತೆ. ಸತ್ರ ಸಾಯ್ಲಿ ಬದುಕಿದ್ರೆ ಬದುಕಲಿ, ನಾನು ಬರಲ್ಲ ಅಂತ ಅಂದ್ಬಿಟ್ನಂತೆ. ಅದಕ್ಕೆ ಇವಳು ಗೊಳ್ಳೋ ಅಂತ ಹತ್ಕೊಂಬಂದ್ಲು. ಈ ಝಾನ್ಸಿ ಹೋಗಿ ಇವಳು ಇವಳ ಜೊತೆಗೆ ಹೋದ ಹುಡುಗನು, ಆ ಹುಡುಗನ ಕೇಳಿದ್ರೆ ಆ ಹುಡುಗನ್ ಬಂದು ಆಂಬುಲೆನ್ಸಾಗ ಕರ್ಕೊಂಡೋಗಿ ಆ ಹಾಸ್ಪಿಟ್ಲಿಗೆ ಸೇರಿಸ್ನು. ಯಾರಕ್ಕ ಹುಡುಗನು? ಯಾರನ್ನೋದು ತಿಳಿದು ನಿರ್ಮಲ, ಪವಿಗೂ ತಿಳಿದಂತೆ. ಆ ಹುಡುಗನೇನೋ ಹೋಟ್ಲಾಗ ಕೆಲಸ ಮಾಡ್ತಾನಂತೆ, ಪರೀಕ್ಷೆ ಬರೋ ಟೈಮ್ಕ ಕಾಲೇಜಿಗೆ ಬರ್ತಾನಂತೆ. ಪರೀಕ್ಷೆ ಬರೆಯೋಕೆ ಇವಳೇನೋ ನೀಟಿಗೆ ಬರೀತಾಳಂತೆ ಎಕ್ಸಸೈಜಾಗ. ಆ ಎಕ್ಸಸೈಸ್ನ ಇವಳು ಬರ್ತಿರೋದನ್ನ ಈಸ್ಕೊಂಡೋಗಿ ಆ ಹುಡುಗನ ಬರ್ಕೊಂಡು ಓದ್ಕೊಳೋದಂತೆ. ಕಾಲೇಜ್ ಹತ್ರ ಇವಳೆಲ್ಲ ಬುಕ್ಗಳೆಲ್ಲ ಕೊಡ್ತಾ ಇದ್ಲಲ್ಲ, ಅದಕ್ಕೆ ಹೆಂಗೋ ನಮ್ಮನೆಗೆ ಗುರ್ತಿಟ್ಕೊಂಡು ಬಂದ್ಬಿಟ್ಟವನೆ. ಇಲ್ಲಿಗೆ ಬಂದರೆ ಹಾಸ್ಪಿಟ್ಲ್ಗೆ ಹೋದ್ರು ಅಂತಂತೆ. ಅಲ್ಲಿಗೆ ಬಂದು ಇವಳು ಅವನು ಅವ್ರ ಅಣ್ಣನ ಕರ್ಕೊಂಬರ್ತಾಳೆ ಅಂತ ನಾನು ಅನ್ಕೊಂಡ್ರೆ ಅವ್ನು ಬರಿಲ್ಲ. ಆ ಹುಡುಗನ ಕರ್ಕೊಂಡು ಹೋದ್ನು. ಆ ಹಾಸ್ಪಿಟ್ಲ್ ಐತೆ ಪರಕ್ಕ, ಹಾಲಿಟ್ಟಿ ಹಾಲು ಎತ್ಕೊಂಬೋದು ಹಂಗೈತೆ ಹಾಸ್ಪಿಟ್ಲು. ಏನು ನಾವು ಹೋಗಿದ್ದು ಒಂದು ಅವರ್ಗೇನೆ ಒಂದೂವರೆ ಲಕ್ಷ ಬಿಲ್ ಮಾಡಿಬಿಟ್ರಲ್ಲೇ ನಿರ್ಮಲಾ ಸರೋಜಿ. ಅಯ್ಯೋ ದೊಡ್ಡ ಹಾಸ್ಪಿಟ್ಲಿಗೆ ಕತೆನೇ ಅಷ್ಟು ತಕಕ ನೀನು, ಅಷ್ಟೇ ತಕ ದೊಡ್ಡ ಹಾಸ್ಪಿಟ್ಲ್ಗಳು. ರಕ್ತ ಎಳ್ಕೊಳೋದು ಹೋಗೋದು, ರಕ್ತ ಎಳ್ಕೊಳೋದು ಹೋಗೋದು, ಅದೇನು ಮಾಡ್ತಾರೋ ಅದೇನು ಕತೆನೋ.
ನಂಗೂ ಅದೇ ಕೆಲಸ ಮಾಡಿದ್ರಮ್ಮ ಸರೋಜಮ್ಮ. ಅದೆಷ್ಟು ರಕ್ತ ಹೇಳ್ಕೊಂಬಿಟ್ರೋ ಹೋಗು. ತಿರ್ಗಾ ರಕ್ತ ನಾವು ಕುಡಿಕ್ಬೇಕಂದ್ರೆ ಒಂದು ವರ್ಷ ಬೇಕು. ಒಬ್ಬೊಬ್ರು ಒಂದು ಒಂದೊಂದು ಸತಿ ಬಂದು ಚುಚ್ಚಿ ಹೇಳ್ಕೊಂಡು ಹೋಗ್ತಾರೆ. ಅದೆಷ್ಟು ರಕ್ತ ವೇಸ್ಟ್ ಮಾಡಾಕಿದ್ರು ಅವರು.
ಹ್ಞೂ ಬಸಣ್ಣ, ಆ ದೊಡ್ಡ ಹಾಸ್ಪಿಟ್ಲಿಗೆ ಕತೆನೇ ಅಷ್ಟು. ದೇವರಣೆ ಪರಕ ನಂಗಂತೂ ಕೈ ಕಲೆ ಆಡಿಲ್ಲ. ಓ ಇನ್ನಿಲ್ಲ ಅನ್ಕಣಿ, ಇನ್ನಿಲ್ಲ, ಹ್ಞೂ ನಮ್ಮ ಹಣೆ ಬರ ಇಷ್ಟೇ ಅಂತ ಅನ್ಕೊಂಬಿಟ್ನಿ. ದೇವ್ರು ಬಂದಂಗೆ ಬಂದಕ್ಕ ಹುಡುಗನ ಅದ್ಯಾರು ಅದೇನೋ ಆ ದುಡ್ಡೆಲ್ಲ ಎಲ್ಲಿಂದ ತನ್ನೋ ಏನೋ, ಆ ಹೋಟ್ಲಾಗ ಕೆಲಸ ಮಾಡಿ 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 ಕುಡಿಕಿದ್ನೋ ಏನೋ. ಅವ್ರ ಅಪ್ಪನಿಲ್ಲಂತೆ, ಅವ್ರ ಅಮ್ಮನ ಇರೋದು ಒಬ್ಬಳೇ ಅಂತೆ. ಪಾಪ ಅವ್ರ ಅಮ್ಮನ ಕೂಲಿ ಮಾಡಿ ಜೀವನ ಮಾಡೋದಂತೆ ನಮ್ಮಂಗೆ. ಅಲ್ಲಪ್ಪ ನೀನು ನಂಬಿಕೆ ಎಲ್ಲ ಕೂಲಿ ಕೊಟ್ಬಿಟ್ರೆ ಹೆಂಗಪ್ಪ ದುಡ್ಡು, ನಾವು ಹೆಂಗೆ ತೀರ್ಸೋದು ಅಂದರೆ ಇರಲಿ ಇರಲಿ ಆಮೇಲೆ ಮಾತಾಡೋಣ ಆಮೇಲೆ ಮಾತಾಡೋಣ ಅಂತಾನೆ. ಏನನ ಮಾತಾಡಲಿ ಆಮೇಲೆ ಮಾತಾಡೋಣ ಅಂತಾನೆ. ಹೆಂಗೋ ಯಾರೋ ಒಬ್ರು ಬಂದು ಕಷ್ಟ ಕಾಲಕ್ಕೆ ಆತ್ರಲ್ಲಕ್ಕ ಬಿಡು. ಏನೋ ಹೋಗಿ ನಿರ್ಮಲ, ನೀವು ಕಂಡಂಗೆ ನನ್ನ ಮಗನ್ನ ಎಷ್ಟು ಚೆನ್ನಾಗಿ ಸಾಕಿದ್ರಿ. ಅವನು ಏನು ಓದ್ತೀನಂದ್ರೂ ಇಲ್ಲ ಅಂತೀರಾ. ನಾವು ಉಪವಾಸ ಇದ್ವು, ಆ ದುಡ್ಡನ್ನು ಕುಡುಕಿ ಅವನು ಓದಿಸಿದ್ರಿ. ಇವತ್ತೆಲ್ಲಿ ನಿರ್ಮಲ ನಾವು ನನ್ನ ಮಗನ ನಮ್ಮನ್ನು ಕಾಯ್ಕೊಂಡಿದ್ವ? ಹಾಂ, ಎಲ್ಲಿ ಕಾಯ್ಕೊಂಡಿದ್ವಾ? ಈರಮ್ಮ, ಆ ಮಾತನ್ನಕ್ಕೆ ಹೋಗ್ಬೇಡ. ಇವಾಗಿನ ಕಾಲದಾಗ ಇವಾಗ ಮಾಡಿದ್ದು ಇವಾಗೆ ತಿರುವಾಗ್ತದೆ. ಮುಂದೆ ಹೇಳೋರು ಈ ಜನ್ಮದಾಗ ಮಾಡಿದ್ದು ಮುಂದಿನ ಜನ್ಮಕ್ಕ ತೀರ್ಸೋದು ಅಂತ. ಇವಾಗ ಹಂಗಲ್ಲ, ರೊಟ್ಟಿ ತಿರುವಾಗ್ತಂಗೆ. ಅವ್ರವ್ರು ಮಾಡಿದ್ದು ಅವ್ರವ್ರು ಅನುಭವಿಸ್ತಾರೆ, ಕಲ್ದಿರಿರು ನೋಡಿ ಅಂತೆ. ಅವ್ರ ಅತ್ತೆ ಅವ್ರ ಅತ್ತೆದೆಲ್ಲ ಇದು ಕಿತಾಪತಿ.
ಅದೇನೋ ನಿಜವೇ ಅಕ್ಕ, ಓದಕ್ಕೆ ಓದ್ತಾ ಇದ್ದಿದ್ದು ಹುಡುಗನ್ನ ಬುಟ್ಟಿಗೆ ಹಾಕೊಂಬಿಟ್ಟು ಹಿಂಗೆ ಮಾಡ್ಬಿಟ್ರಲ್ಲಕ್ಕ ಅವರಿಬ್ರು. ಏನಪ್ಪ ನಿಂಗೂ ತಂದೆ ತಾಯಿ ಅವರೇ, ಹೋಗಪ್ಪ ಏನೋ ಒಂದು ಹೆಚ್ಚು ಕಮ್ಮಿ ನೋಡ್ಕೊ, ವಯಸ್ಸಿಗೆ ಬಂದಿರೋ ಹೆಣ್ಣು ಮಗಳವ್ರೆ, ಅವ್ರಿಗೂ ವಯಸ್ಸಾಗದೆ ಅಂತ ಒಂದು ಮಾತಾಡೋದು ಬೇಡನಕ್ಕ ಅವ್ರತ್ತೆ. ಹಾಂ, ಎಂತ ಕಟುಕಲಿರ್ಬೇಕಕ್ಕ, ಆಚೆಗೆ ತಳ್ತಾಳಂತೆ ಪವಿನ ಮನೆ ಒಳಗೆ ಹೋಗಿದ್ರೆ. ಅಯ್ಯ ಪಾಪ ಮುಂಡೆ ಹೇಳಕ್ಕ, ಪಾಪ ಮುಂಡೆವು. ಅಲ್ಲ, ಅವಳು ಮದುವೆ ಆದಾಗಿಂದ ಒಂದು ದಿವಸನ ನಿಮ್ಮ ಮನೆಗೆ ಒಂದು ರಾತ್ರಿ ಕಳ್ದವಳೇನಕ್ಕ ಅವಳು? ಹಾಂ, ಒಂದು ರಾತ್ರಿ ಏನೋ ಕಳ್ದವಳ? ನಾವೆಲ್ಲ ಅವಳನ್ನ ಮದುವೆಯಾಗಿ ನೋಡಿದ ಅಷ್ಟೇ, ತಿರ್ಗ ಅವಳು ಹುಟ್ಟೆ ಕಾಣ್ರಿ ನಾವು. ಕಾಪಿ ಇಕ್ಕಿದ್ದೀನಮ್ಮ ಒಲೆ ಮೇಲೆ ಅಂತ ನಾನಂದ್ರೆ, ಒಲೆ ಮೇಲಿನ ಕಾಪಿ ನಾನು ಕುಡಿಯಲ್ಲ, ಅದು ಹೊಗೆ ಸುತ್ತೋದೈತೆ, ಬೇಡ ನಂಗೇನು ಬೇಡ ಅಂತ ಹೇಳ್ತಾಳೆ ನಿರ್ಮಲಾ. ನನ್ನ ಹೊಟ್ಟೆ ಎಷ್ಟು ಉರ್ತಿರ್ಬೇಡ. ಹಾಂ, ಗಂಡನ ಪಿಸ ಪಿಸ ಅಂತ ಹೇಳ್ತಾಳೆ, ಇಲ್ಲೆಲ್ಲ ಗಲೀಜು, ನಂಗೆ ಮೈ ಕೈಯೆಲ್ಲ ನವೆ ಬರ್ತೈತೆ ಅಂತ. ಹಾಂ, ಇದ್ರಾಗೆ ಗಲೀಜಾಗೆ ದೊಡ್ಡವನಾಗಿರೋ ನನ್ನ ಮಗನ್ ಬೇಕು, ನಾವು ವಾಸ ಮಾಡೋ ಮನೆ ಬೇಡ. ಹಾಂ, ಎಂಥ ನ್ಯಾಯ ನೋಡ್ತೇನ್ರೆ, ನಾನು ಏನೇ ಮಾಡಿದ್ದೀನಿ ಅವ್ರಿಗೆಲ್ಲ ಮೋಸ? ಈರಕ್ಕ ನಾನು ಹೇಳಿಲ್ಲ, ಯೋಚನೆ ಮಾಡಬೇಡ, ಅವ್ರವ್ರು ಮಾಡಿದ್ದವ್ರವ್ರು ಅನ್ಭವಿಸ್ತಾರೆ, ನೋಡ್ತಾ ಇರು ನೀನು. ಏನು ಅನ್ಭವಿಸ್ತಾರೋ ಏನೋ, ಆ ದೇವರೇ ಬಲ್ಲ. ನೀವಿದ್ದೀರಲ್ಲಕ್ಕ ಅಕ್ಕಪಕ್ಕ, ನೀವೇ ಎಲ್ಲ ನಮ್ಕ, ನೀವೇ ಅಕ್ಕ ಅಕ್ಕಪಕ್ಕದವ್ರು ನಂಗೆ ನೆಂಟರು ಎಲ್ಲನೂ. ಮನೆ ನನ್ನ ಮಗನ ಬಂದು ನಿಮ್ಮ ಹತ್ರ ಯಾಕೆ ಈ ಮಾತು ಮುಚ್ಚಿಕೋದು, ನಿಮ್ಮ ಹತ್ರ ಹೇಳ್ತೀನಿ. ನನ್ನ ಮಗನ ಬಂದು, ಅಮ್ಮ ಒಬ್ಬ ಗಂಡವನೇ ನಮ್ಗೆ ಬಿಸ್ನೆಸ್ ಮಾಡೋಕ್ಕೆಲ್ಲ ಕೋಟಿ ಕೋಟಿ ದುಡ್ಡು ಕೊಡ್ತಾನೆ, ನಾವು ಬಿಸ್ನೆಸ್ ಮಾಡ್ತೀರಿ, ಪವಿನ ಕೊಟ್ಟು ಅವ್ರಿಗೆ ಮದುವೆ ಮಾಡು ಅಂತ ಹೇಳಿದ್ನು. ಹಾಂ, ಕೊಡೋಕ್ಕಾಗಿಲ್ಲೇನಕ್ಕ, ಚೆನ್ನಾಗಿದ್ರೇನೋ? ಹಾಂ, ಅಯ್ಯೋ ನಿರ್ಮಲಾ, ಅವನ್ಗ ಅರವತ್ತು ವರ್ಷ ಅಂತೆ, ಅರವತ್ತು ವರ್ಷದ ಹುಡುಗನ್ಕ ಹತ್ತೊಂಬತ್ತು ವರ್ಷದ ಹುಡ್ಗಿನ್ ಕೊಡಕ್ಕಾಗ್ತದೇನಮ್ಮ? ಅವನು ಹುಡುಗನಲ್ಲಮ್ಮ, ತಾತನೋ ಮುದುಕನೋ. ಅಯ್ಯೋ ಏನಮ್ಮ ಈರಮ್ಮ ಹಿಂಗೆ ಹೇಳ್ತಾ ಇದೀಯಾ? ಅಲ್ಲ ದುಡ್ಡುಗೋಸ್ಕರ ಈ ಮಗುನ್ ತಗೊಂಡೋಗಿ ಆ ಮುದುಕನ್ ಕಟ್ಟೋದಂತ? ಹ್ಞೂ ಪರಕ್ಕ, ಅದಕ್ಕೆ ಗಲಾಟೆ ನನ್ನ ಮೇಲೆ. ಎಂಟು ಗಂಡವ್ರಿಬ್ರು ಪವಿ ಮನೆ ಹೋಗಿದ್ದಾಗ ನಿಮ್ಮ ಅಮ್ಮನು ನಮ್ಮ ಮಾತು ಕೇಳಿಲ್ಲ ನಮ್ಮ ಮಾತು ಕೇಳಿಲ್ಲ ಅಂತಾರಂತೆ. ಅಲ್ಲಿಗೆ ನೀವೇ ನ್ಯಾಯ ಹೇಳ್ರಕ್ಕ, ಮೂರು ಜನ ಮುತ್ತೈದೆಯರು ಕುತ್ಕೊಂಡಿದ್ದೀರಿ, ನೀವೇ ನ್ಯಾಯ ಹೇಳ್ರಿ. ಎಳೆ ಮಗುನ ತಗೊಂಡೋಗಿ ಅರವತ್ತು ಎಪ್ಪತ್ತು ವರ್ಷ ಮುದುಕನ್ ಮದುವೆ ಮಾಡಿಕೊಟ್ರೆ ನ್ಯಾಯನೇನಕ್ಕ? ನಿಮ್ಮಂಥವರೆಲ್ಲ ಏನನ್ನಲ್ಲ, ತುಬುಕನ ಮಕ್ಕ ತುಂಬ ಉಗಿಯಲ್ಲ, ದುಡ್ಕೊಂಡ್ ತಿನ್ನಕ್ಕ ಹೋಗ್ತಾ ಇಲ್ದವ್ರ ಮುದುಕನ್ ಕೊಟ್ಟು ಮದುವೆ ಮಾಡಿದ್ದೀರಿ ಅಂತ ಉಗಿಯಲ್ಲೇನಕ್ಕ ನೀವೆಲ್ಲನೂ? ಅವನು ಬಂದಾಗ ನಂಗೊಂದು ಮಾತನ್ನ ಕೂಗಕ್ಕಾಗಿಲ್ಲ, ನೀವನ್ನ ಬಾಯಿ ಮಾತಾಗಿ ಹೇಳ್ ಕಳ್ಸಿದ್ದೀರಿ. ನಾನು ಕಪಾಳಕ್ಕೆ ಎಡ್ಕೊಟ್ಟು ಹೇಳ್ತಾ ಇದ್ನಿ, ಅವನೇನು ಅವ್ನ ಮನುಷ್ಯನ ಏನವನ? ಹಾಂ, ಕೂಡ ಹುಟ್ಟಿರೋ ತಂಗಿನೇ ಹಿಂಗೆ ಬಾಳಿಸ್ತಾನಲ್ಲ ಅವನು. ಅಯ್ಯೋ ಎಂತ ಕಡ್ಕನಮ್ಮ ನಮ್ಮ ಈರಮ್ಮ ನಿನ್ನ ಮಗನು. ನಾವೇನು ಸುಮ್ಮನೆ ಬಿಡಿಲ್ಲಕ್ಕ, ನಾನು ನಮ್ಮ ಯಜಮಾನು ಬಾಯಿಗೆ ಬಂದಂಗೆ ಉಗ್ದಿದ್ದೀರಿ ಚೆನ್ನಾಗಿ. ಇನ್ನೊಂದ್ಕಿತ ನಮ್ಮ ಮನೆ ಬಾಗ್ಲಿಗೆ ಬಾ ಅಂತ ಹೇಳಿದ್ದೀರಿ. ಅಲ್ಲ ನೋಡ್ರಕ್ಕ, ನೋಡ್ರಿ, ಏನೋ ತಂಗಿ ಚೆನ್ನಾಗಿರ್ಲಿ ಅಂತ ಅಣ್ಣೋರು ಮದುವೆಗಳೇ ಆಗಲ್ಲ. ಅಯ್ಯೋ ಫಸ್ಟು ನನ್ನ ತಂಗಿಗೆ ಮದುವೆ ಆಗಬೇಕು ಅಂತಾರೆ. ನಮ್ಮ ಮನೆಗೆ ನಾನು ನಮ್ಮನ್ನು ಕ್ಯಾರೆ ಮಾಡಲಿಲ್ಲ ಅಕ್ಕ. ಅಮ್ಮ ನಾನು ಹಿಂಗೆ ಮದುವೆ ಆಗ್ತಾ ಇದ್ದೀನಿ, ನಾನು ಒಂದು ಹುಡುಗಿನ ಇಷ್ಟಪಟ್ಟಿದ್ದೀನಿ ಅಂದಾಗ ನಾವು ಇನ್ನೆಲ್ಲಿ ಮಗನು ಹೋಗಿ ಅವ್ನು ಇಷ್ಟ ಬಂದಾಗ ಮದುವೆ ಆಗ್ತಾನಂತ ಬಲವಂತವಾಗಿ ಹೋಗಿ ಅಲ್ಲಿ ಶಾಸ್ತ್ರಕ್ಕೆ ನಿಂತ್ಕೊಂಡಿದ್ದಕ್ಕ. ಅಲ್ಲ ಎಷ್ಟೋ ಜನ ನಾನು ನೋಡಿದ್ದೀನಿ, ಫಸ್ಟು ಹೆಣ್ಮಕ್ಳಿಗೆ ಮದುವೆ ಮಾಡಿಬಿಟ್ಟು ಆಮೇಲೆ ಗಂಡು ಮಕ್ಳಿಗೆ ಮದುವೆ ಆಗೋದು. ಏನಕ್ಕ ಇವ್ನು ಕಲ್ತಿರೋ ಬುದ್ಧಿ? ಹಾಂ, ಏನು ಕಲ್ತಿರೋದು ಬುದ್ಧಿ? ಬಂದಾಗಿಂದ ನಾನು ಓದಬೇಕು ಓದಬೇಕು ಅಂತ ನೀವು ಕಂಡಂಗೆ ಒಳ್ಳೆ ಬಟ್ಟೆನೇ ತಗೊಡ್ತಾ ಇದ್ರಿ. ಹಾಂ, ಒಂದು ವಾರ ಹಾಕಿದ ಬಟ್ಟೆ ಇನ್ನೊಂದು ವಾರ ಹಾಕ್ತಾ ಇರಲಿಲ್ಲ. ಏನು ಶೋಕಿ ಮಾಡೋಣ, ಕೂಲಿ ನಾಲಿ ಮಾಡಿನೇ ಸಾಕಿದ್ರೆ ಇವತ್ತು ನಮ್ಮ ಮೇಲೆ ಕರುಣೆನೇ ಇಲ್ಲಲ್ಲಕ್ಕ ನಿಂಕ.
ಏನಪ್ಪ ನಮ್ಮ ಅಪ್ಪನು ನನ್ನನ್ನು ಅಷ್ಟು ಕಷ್ಟ ಬಿದ್ದು ಸಾಕಿದ್ನ, ಇವತ್ತು ಅವ್ರು ನಾನು ಚೆನ್ನಾಗಿ ನೋಡ್ಕೊಬೇಕು ಅನ್ನೋದು ಒಂದೇ ಒಂದು ಮಾತಿಲ್ಲಲ್ಲಕ್ಕ ಅವನ ಹತ್ರ. ಹಾಂ, ಅವತ್ತು ನಾನು ಅನ್ಕೊಂಡು ಏನಪ್ಪ ಇದ್ದಕ್ಕಿದ್ದಂಗೆ ಎಲ್ರು ಗಣ್ಣವ್ರು ಇಬ್ಬರು ಬಂದ್ಬಿಟ್ಟವ್ರೆ, ಏನೋ ಅದೇ ಅಂತ ಈ ಮಾತು ಎತ್ಕೊಂಡು ಇಲ್ಲಿ ಗಂಟ ಬಂದವರಲ್ಲಕ್ಕ. ನೀವೇ ಹೇಳ್ರಕ್ಕ ನ್ಯಾಯ, ನೀವೇ ಹೇಳ್ರಿ. ಆ ಎಳೆ ಕಂತನ್ ತಗೊಂಡೋಗಿ ಆ ಮುದುಕನ್ ಕೊಡೋದಾ? ನಾವು ಎಷ್ಟು ದಿನ ಇರ್ತೀರಕ್ಕ? ಹಾಂ, ಎಷ್ಟು ದಿನ ಇರ್ತೀರಿ ನಾವು? ಆ ಮಗುಕ್ಕೆ ಯಾರು ಆಸರೆ? ದುಡ್ಡು ಕಾಸು ಆಸ್ತಿ ಎಲ್ಲ ಇಟ್ಕೊಂಡು ಏನಕ್ಕ ಮಾಡ್ತಾಳು ನೆಮ್ಮದಿ ಇಲ್ದಿದ್ಮೇಲೆ? ಅಯ್ಯ, ಒಂದು ದುಡ್ಡು ಕಾಸು ಯಾರಿಗೆ ಬೇಕು ತಕ ಇರಮ್ಮ. ಒಂದು ಹೆಣ್ಣನ ಮೇಲೆ ಒಂದು ಗಂಡು ಇದ್ದೇ ಇರ್ತಾನೆ. ಆ ಮಗು ಅಂದವ್ರಿಗೆ ಓದ್ತಾ ಇರ್ಲಿ. ಸದ್ಯ ಆ ಮಗುವೇನು ಗಾಡಿಗೆ ತುಮ್ಕಿ ಹೋಗೋಳಲ್ಲ ಬಿಡು. ಇವಾಗ ಅರ್ಜೆಂಟ್ ಏನಿಲ್ಲ, ನಿಧಾನವಾಗಿ ಮದುವೆ ಮಾಡಿದ್ರೆ ಆಯ್ತು. ಅವಳು ಪಾಡ್ಕೊಂಡು ಓದಿ ಯಾವ್ದಾರ ಒಂದು ಕೆಲ್ಸಕ್ಕೆ ಸೇರ್ಕೊಂಡ್ಲಿ. ಯಾಕೆ ಸುಮ್ಮನೆ ಮದುವೆ ಮದುವೆ ಅಂತ ಎಲ್ರು ಗಣ್ಣವ್ರಿಬ್ರಿಗೆ ಯೋಚನೆ ಮಾಡಿ ನಿಮ್ಮ ಆರೋಗ್ಯ ಕೆಡ್ಸ್ಕೊಂತ ಇದ್ದೀರಾ? ಆ ಮಗುವೇನು ಅಂತವಳ? ಅವಳೆಲ್ಲಿದ್ರು ಯಾವತ್ತೂ ತಪ್ಪೇ ಮಾಡಲ್ಲ. ಅಕ್ಕ ಯಾರನ್ನ ಕೇಳಿ ಇನ್ನ ಮಗಳಿಗೆ ಮದುವೆ ಮಾಡಿಲ್ಲ, ಮಗಳಿಗೆ ಮದುವೆ ಮಾಡಿಲ್ಲ ಅಂತ ಕೇಳ್ತಾರಕ್ಕ, ಬೇಜಾರು ನಂಕ. ಇಲ್ಲಮ್ಮ, ಇನ್ನ ಎರಡು ದಿವಸ ಮಾಡಲ್ಲ ಅಂತ ಹೇಳು, ಯಾಕೆ ಬೇಜಾರು ಮಾಡ್ಕೊಂತೀಯ? ಕೌ ಇರಕ್ಕ, ಜನಗಳಿಗೋಸ್ಕರ ಬದುಕಬೇಡ ನೀನು. ನಿನ್ನ ಮಗಳಿಗೋಸ್ಕರ ನಿನ್ನ ಗಂಡಗೋಸ್ಕರ ಬದುಕೋ. ಈ ಜನಗಳು ನೂರು ಕೇಳ್ತಾರೆ, ಎದ್ರು ತಪ್ಪೆ ಕುಂತ್ರು ತಪ್ಪೆ. ಅವ್ರ ಕತೆ ಕಟ್ಕೊಂಡ್ರೆ ಅಷ್ಟೇ, ನಾವು ಜೀವನ ಮಾಡೋಕ್ಕಾಗಲ್ಲ.
ಅಮ್ಮ, ಅಮ್ಮ.
ಯಾಕೋ ಯಾಕೆ ಹತ್ಕೊಂಬರ್ತಾ ಇದೀಯಾ?
ಅಮ್ಮ, ನನ್ ಕೇಕ್ ಕೈಯಾಗ ಇಟ್ಕೊಂಡಿದ್ನೆ, ಜೂಡಾಕಿ ಕಿತ್ಕೊಂಡು ಹೋಗ್ಬಿಟ್ಲಮ್ಮ ಕೇಕ್ನ.
ಇವತ್ತು ಹೆಂಗೂ ಕೆಲಸ ಇಲ್ಲ, ಒಳ್ಳೆ ಡ್ರಾಮಾ ನೋಡ್ಕೊಂಡಿರ್ಬೋದು. ಅಯ್ಯೋ ಇವತ್ತು ಹುಟ್ಟೋಗ ಕಿತ್ಕೊಂಡು ಹೋಗೋರ್ಗೆ ಏನೋ ಮಾಡ್ತಾ ಇದ್ದೆ, ಕಿತ್ಕೊಳಕ್ಕಾಗುಲ್ಲನಾ? ಎತ್ತೆತ್ಕೊಂಡೋದ್ಲು?
ಮನೆಗೆ ಎತ್ಕೊಂಡು ಹೋದ್ಲಮ್ಮ. ಕಿತ್ಕೊಂಡ್ ಹೋದ್ಲಮ್ಮ ಕೇಕ್ನ. ನೀನ್ ಆವಾಗಲೇ ಹೇಳ್ದೆ, ಒಳಗಿಟ್ಕೊಂತ ಒಳಗಡೆ ಇಕ್ಕಿದ್ರೆ ಭದ್ರವಾಗಿರೋತಮ್ಮ. ಪಾರತಿ, ನಂಗ್ ಕೇಕ್ ಇಸ್ಕೊಡ್ ಬಾ ಪಾರತಿ. ನಂಗ್ ಕೇಕ್ ಬೇಕು, ಸಾಯಂಕಾಲ ಕಟ್ ಮಾಡ್ಬೇಕು ನಾನು.
ಅಯ್ಯೋ ಏನು ಮಾಡೋದು ಹೋಗಪ್ಪ, ನಂಗೆ ತಲೆನೋವು ಆಗ್ಬಿಟ್ಟದು. ಒಂದೊಂದು ಮಾಡಲು ಆ ಯಮ್ಮನು ಏನನ ಹೇಳೋಣ ಅಂತಂದ್ರೆ ಆಕಿ ಇವ್ರಿಗೆ ಬೇರೆ ಕೇಳ್ಸಲ್ಲ, ವಟ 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 ಅಂತ ಇರ್ತಾಳ. ನಂಗಂತೂ ಕೇಳಿ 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 ತಲೆನೇ ನೋವು ಬಂದ್ಬಿಟ್ಟದೆ. ಇವಾಗ ನಿಂದು ಕೇಕ್ ಎತ್ಕೊಂಡೋಗಿ ಏನೇನು ಕಿತಾಪತಿಗೆ ಮಾಡಿರ್ತಾಳೋ ಏನೋ, ನಂಗೆ ಯಾವುದೋ ತಲೆನೋವು ಹೋಗಪ್ಪ. ಲೇ ಹೇಳೋ ನಿರ್ಮಲೆ, ನಡಿಯೇ, ಅವ್ನು ಕೇಕ್ ಇಸ್ಕೊಂಡು ನಡಿಯೇ. ಇಷ್ಟೊತ್ತಿಗೆ ಅರ್ಧ ಮುಗ್ಸಾಕಿತ್ತಾಳೋ ಏನೋ. ಏಯ್ ನಡಿಯ ನಡಿ, ಇವತ್ತೈದು ನಡಿ. ಅವಳು ನನ್ನ ಕೈಗ ಕೊಟ್ಟಿದ್ದೀನಿ ಅಂದ್ರೆ ಸುತ್ತ ಸುತ್ತಿಗೆ ಹೋಗ್ಬಿಡ್ಬೇಕು ಅವಳು. ಹಂಗೆ ಕೊಡ್ತೀನಿ ನಡಿಯೋ ನಡಿ.
ಬಾಮ ಬಿರಿನಾ, ಎಲ್ಲ ತಿನ್ನಾಕ್ಬಿಡ್ತಾಳಮ್ಮ ಬಾಮ.